ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಇವತ್ತು ನಾನು ರಾಜ್ಯವಾರು ರಾಜಕೀಯ ಪಕ್ಷಗಳ ಒಂದು ವಿಚಾರವನ್ನು ಮಾತನಾಡುವ ಒಂದು ಸರಣಿಯಲ್ಲಿ ಇವತ್ತು ನಾನು ದಕ್ಷಿಣ ಭಾರತದ ಒಂದು ಪ್ರಮುಖ ರಾಜ್ಯ ಹಾಗೆ ನಮ್ಮ ನೆರೆ ರಾಜ್ಯವಾದಂಥ ತಮಿಳುನಾಡಿನ ರಾಜಕೀಯದ ಬಗ್ಗೆ ಮಾತನಾಡಲು ಹೊರಟಿದ್ದೇನೆ ಸ್ನೇಹಿತರೆ. ತಮಿಳುನಾಡು ಅಂದ ಕೂಡಲೇ ನಮಗೆ ಮೊದಲಿಗೆ ನೆನಪಾಗುವುದು ಅವರ ಭಾಷಾಭಿಪ್ರೇಮ, ಅವರ ಭಾಷಾಭಿಮಾನ. ತಮಿಳುನಾಡಿನ ರಾಜಕಾರಣ ಅನ್ನುವಂಥದ್ದು ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ನಡೆದಂಥ ರಾಜಕೀಯ ಒಂದು ಹಂತದ ರಾಜಕಾರಣವಾದರೆ, ಸಾವಿರದ ಒಂಬೈನೂರ ಅರವತ್ತೇಳರ ಈಚೆಗೆ ನಡೆದಂಥ ರಾಜಕಾರಣ ಮತ್ತೊಂದು ಹಂತದಲ್ಲಿ ನಾವು ಅದನ್ನು ಡಿವೈಡ್ ಮಾಡ್ಬೋದು. ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತ ಏಳರವರೆಗೂ ತಮಿಳುನಾಡಿನಲ್ಲಿ ಕಾಂಗ್ರೆಸ್ನ ಅಧಿಕಾರವಿತ್ತು. ಕಾಂಗ್ರೆಸ್ ತನ್ನ ಪ್ರಭಾವವನ್ನು ಅಲ್ಲಿವರೆಗೂ ಪಡೆದುಕೊಂಡಿತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೆದಂಥ ಒಂದು ಘಟನೆ, ಹಿಂದಿ ಭಾಷೆಯನ್ನು ತಮಿಳುನಾಡಿನ ಮೇಲೆ ಹೇರುವಂಥ ಒಂದು ಪ್ರಯತ್ನ ತಮಿಳು ಭಾಷಿಕರನ್ನು ಕೆರಳಿಸಿತು. ಈ ವಿಚಾರದಲ್ಲಿ ಮುಖ್ಯವಾಗಿ ಆ ಹೋರಾಟದ ದ್ರವಿಡ ಕ ಕಜಗಂನ ಹೋರಾಟದ ಮುಂದಾಳತ್ವವನ್ನು ಇ ವಿ ರಾಮಸ್ವಾಮಿ ನಾಯ್ಕರ್ ಅಥವಾ ಪೆರಿಯಾರ್ ಮತ್ತು ಅವರ ಶಿಷ್ಯ ಸಿ ಎನ್ ಅಣ್ಣಾದೊರೈ, ಕೊಯಮತ್ತೂರ್ ನಟರಾಜನ್ ಅಣ್ಣಾದೊರೈ ಅವರು ಪಡ್ಕೊಳ್ತಾರೆ. ಇವರಲ್ಲಿ ಮುಖ್ಯವಾಗಿ ತಮಿಳ್ ಅಸ್ಮಿತೆ, ತಮಿಳ್ ಸ್ವಾಭಿಮಾನದ ಹೋರಾಟ ಬಹಳಷ್ಟು ಇರ್ತಿತ್ತು. ಅವರು ಈ ಹೋರಾಟದಿಂದ ಪ್ರತ್ಯೇಕವಾದಂತಹ ತಮಿಳ್ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ರು. ಆದರೆ ಮುಂದಿನ ದಿನಗಳಲ್ಲಿ ಅಣ್ಣಾದೊರೈ ಹಾಗೂ ಏನು ಇ ವಿ ರಾಮಸ್ವಾಮಿ ನಾಯ್ಕರ್ ಅವರ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದು ಅಣ್ಣಾದೊರೆಯವರು ದ್ರವಿಡ ಮುನ್ನೇತ್ರ ಕಜಗಂ ಅಥವಾ ಡಿ ಎಂ ಕೆಯನ್ನು ಪ್ರಾರಂಭ ಮಾಡ್ತಾರೆ. ಮುಂದೆ ತಮಿಳುನಾಡಿನ ರಾಜಕಾರಣದಲ್ಲಿ ಈ ವ್ಯವಸ್ಥೆಗಳು ಮುಂದುವರಿತಾ ಹೋಗಿ ಎಲ್ಲ ರಾಜಕ ರಾಜಕೀಯ ಪಕ್ಷಗಳು, ರೀಜನಲ್ ಪಾರ್ಟೀಸ್ಗಳು, ಏನು ಪ್ರಾದೇಶಿಕ ಪಕ್ಷಗಳೇ ಅಲ್ಲಿ ತಮ್ಮ ಮುಂಚೂಣಿ ಪ್ರಭಾವವನ್ನು ಪಡ್ ಪಡ್ಕೊಳ್ತವೆ. ಆನಂತರದಲ್ಲಿ ಎಂ ಜಿ ರಾಮಚಂದ್ರನ್ ಅವರು ಏನು ಚಲನಚಿತ್ರ ತಾರೆಯರಾಗಿರ್ತಾರೆ. ಅವರ ಮತ್ತು ಕೆ ಕರುಣಾನಿಧಿ ಅವರ ನಡುವೆ ಭಿನ್ನಾಭಿಪ್ರಾಯಗಳು ಬಂದು D M K, A A A I A D M K, All India Anna Dravida Dravida Munnetra Kazhagam ಅಸ್ತಿತ್ವವನ್ನು ಪಡ್ಕೊಳ್ತದೆ. ಹೀಗೆ D M K A D M K ಒಂದು ಒಂದಾದ ಮೇಲಿನ ಒಂದು ಒಂದು ಅಧಿಕಾರವನ್ನು ಪಡ್ಕೊಳ್ತಾ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿ ಎಂ ಕೆ ತಮಿಳುನಾಡಿನಲ್ಲಿ ಅಧಿಕಾರದಲ್ಲಿದೆ. ಮೊನ್ನೆ ಮೊನ್ನೆಯಷ್ಟೇ ತಮಿಳುನಾಡಿನಲ್ಲಿ ಚುನಾವಣೆ ಮುಗ್ದಿರ್ತದೆ. ಆ ಚುನಾವಣೆ ಬಗ್ಗೆ ಒಂದೆರಡು ಮಾತನಾಡಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಒಟ್ಟು ಚು ಎಂ ಪಿ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಿವೆ ತಮಿಳುನಾಡಿನಲ್ಲಿ. ಅದರಲ್ಲಿ ಡಿ ಎಂ ಕೆ ಸುಮಾರು ಇಪ್ಪತ್ತೆರಡು ಸ್ಥಾನವನ್ನು ಗೆದ್ದಿರ್ತದೆ. ಇಂಡಿ ಒಕ್ಕೂಟ ಎಲ್ಲ ಇಪ್ಪ ಎಲ್ಲ ಮೂವತ್ತೊಂಬತ್ತು ಸ್ಥಾನವನ್ನು, ಕಾಂಗ್ರೆಸ್ ಒಂಬತ್ತು, ವಿ ಸಿ ಕೆ ಎರಡು, ಸಿ ಪಿ ಐ ಎರಡು, ಸಿ ಪಿ I M ಎರಡು, ಇಂಡಿಯನ್ ಮುಸ್ ಯೂನಿಯನ್ ಮುಸ್ಲಿಂ ಲೀಗ್ ಒಂದು, ಎಂ ಡಿ ಎಂ ಕೆ ಒಂದು, ಒಟ್ಟು ಟೋಟಲ್ ಮೂವತ್ತೊಂಬತ್ತು ವಿಧಾನಸಭಾ ಲೋಕಸಭಾ ಕ್ಷೇತ್ರವನ್ನು ಗೆದ್ದಿರ್ತವೆ. ಬಿ ಜೆ ಪಿ ಹಾಗೂ ಅದರ ಮಿತ್ರ ಪಕ್ಷಗಳು P M K, Tamil Maanila Congress T M C, A M M K ಈ ಪಕ್ಷಗಳು ಒಂದು ಸ್ಥಾನವನ್ನು ಪಡೆಯಲು ವಿಫಲವಾಗಿರ್ತದೆ. ಅದೇ ರೀತಿ A A D M K ಅದು ಸಹ ಒಂದು ಸ್ಥಾನವನ್ನು ಪಡೆಯಲು ವಿಫಲವಾಗ್ತದೆ. ಆದರೆ ಮುಖ್ಯವಾಗಿ ಇಲ್ಲಿ ಗಮನಿಸ ಗಮನಿಸಬೇಕಾಗಿರುವಂಥ ಒಂದು ಮಾತು ಸ್ನೇಹಿತರೆ, ಬಿ ಜೆ ಪಿ ಪ್ರಥಮ ಬಾರಿಗೆ ಅಂದರೆ ಇಲ್ಲಿ ಕಂಟೆಸ್ಟ್ ಮಾಡಿಲ್ಲವಾದರೂ ಸಹ ಬಿ ಜೆ ಪಿ ತನ್ನ ಒಂದು ಇಂಪ್ಯಾಕ್ಟನ್ನು ಪ್ರಥಮ ಬಾರಿಗೆ ಇಲ್ಲಿ ಅಣ್ಣಾಮಲೈ ಅವರ ನೇತೃತ್ವದಲ್ಲಿ ತೋರಿಸ್ತಿರ್ತದೆ. ಬಿ ಜೆ ಪಿ ಈ ಬಾರಿ ಅಲ್ಲಿ ಸುಮಾರು ನಲವತ್ತೆಂಟು ಲಕ್ಷ ಮತವನ್ನು ಪಡೆದಿರ್ತದೆ. ಒಟ್ಟು ಮತ ಏನು ಬಿದ್ದಿತ್ತು ಅದರಲ್ಲಿ ಲೆವೆನ್ ಪಾಯಿಂಟ್ ಟೂ ಫೈವ್ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟೇಜ್ ಆಫ್ ವೋಟನ್ನು ಪಡೆದಿರ್ತದೆ. ಅದೇ ರೀತಿ A A D M K ಸುಮಾರು ಎಂಬತ್ತೊಂಬತ್ತು ಲಕ್ಷ ಅಂದರೆ ಒಟ್ಟು ಮತದಲ್ಲಿ ಸುಮಾರು ಇಪ್ಪತ್ತು ಶೇಕಡ ಮತವನ್ನು ಪಡ್ಕೊಂಡಿರ್ತವೆ. ಇವೆರಡೂ ಪಕ್ಷಗಳೇ ಸೇರಿಕೊಂಡು ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮತವನ್ನು ಪಡೆದಿರ್ತದೆ. ಆದರೆ ಇವುಗಳು ಪಡೆದಿರುವಂಥ ಸೀಟ್ಗಳು ಸೊನ್ನೆ. ಆದರೆ ಡಿ ಎಂ ಕೆ ಪಕ್ಷ ಸುಮಾರು ಒಂದು ಕೋಟಿ ಹದಿನಾರು ಲಕ್ಷ ಮತವನ್ನು ಪಡ್ಕೊಂಡು ಒಟ್ಟು ಮತದ ಇಪ್ಪತ್ತೇಳು ಶೇಕಡ ಮತವನ್ನು ಪಡ್ಕೊಂಡು ಇಪ್ಪತ್ತೆರಡು ಸೀಟನ್ನು ಕನ್ವರ್ಟ್ ಮಾಡಿರ್ತದೆ. ಅಂದರೆ ವೋಟ್ ಶೇರಿಂಗ್ ಇಲ್ಲಿ ಸೀಟಾಗಿ ಕನ್ವರ್ಟ್ ಆಗಿರ್ತದೆ. ಇಪ್ಪತ್ತೆರಡು ಒಂದು ಕೋಟಿ ಹದಿನಾರು ಲಕ್ಷ ಮತ ಇಪ್ಪತ್ತೆರಡು ಲೋಕಸಭಾ ಸೀಟಾಗಿ ಕನ್ವರ್ಟ್ ಆಗಿರ್ತದೆ. ಅದೇ ರೀತಿ ಕಾಂಗ್ರೆಸ್ ನಲವತ್ತಾರು ಲಕ್ಷ ಮೂವತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತು, ಅಂದರೆ ಬಿ ಜೆ ಪಿಗಿಂತಲೂ ಎರಡು ಲಕ್ಷ ಮತ ಕಡಿಮೆ ಪಡೆದುಕೊಂಡ್ರು ಸಹ ಶೇಕಡ ಹತ್ತು ಪಾಯಿಂಟ್ ಆರು ಪರ್ಸೆಂಟ್ ಮತವನ್ನು ಪಡ್ಕೊಂಡ್ರು ಸಹ ಅದು ಒಂಬತ್ತು ಲೋಕಸಭಾ ಕ್ಷೇತ್ರವನ್ನು ಗೆದ್ದಿರ್ತದೆ. ಅಂದರೆ ಇವರು ಏನು ಡಿ ಎಂ ಕೆ, ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಅತ್ಯಂತ ಚಾಣಾಕ್ಷತನದಿಂದ ಒಂದು ಕೊಯಿಲೇಷನ್ ಮಾಡಿಕೊಂಡು ಅವರು ತಮಿಳುನಾಡಿನಲ್ಲಿ ಇವತ್ತು ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಸೀಟನ್ನು ಪಡ್ಕೊಂಡಿರ್ತವೆ. ಆದರೆ ಬಿ ಜೆ ಪಿ ಮತ್ತು A A I A D M K ಪಕ್ಷಗಳು ಮತ್ತು ಅವರ ಮಿತ್ರ ಪಕ್ಷಗಳು ಅವರವರೊಳಗೆ ಆಂತರಿಕ ಕಚ್ಚಾಟ, ಆ ಆಂತರಿಕ ಕಚ್ಚಾಟದಿಂದಾಗಿ ಒಂದು ಕೊಯಲೇಷನ್ ಮಾಡಲಿಕ್ಕೆ ಸಾಧ್ಯವಾಗದೆ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮತವನ್ನು ಪಡ್ಕೊಂಡ್ರು ಸಹ ಒಂದೇ ಒಂದು ಸೀಟನ್ನಾಗಿ ಪರಿವರ್ತನೆ ಮಾಡಿಕೊಂಡು ಆಗಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿರಲಿಲ್ಲ. ರಾಜಕಾರಣದಲ್ಲಿ ಎಂಥದ್ದೇ ಸ್ಥಿತಿಯಲ್ಲೂ ಸಹ ಒಂದು ಕೊಯಿಲೇಷನ್ ಮಾಡಿಕೊಂಡು ಹೋದಾಗ, ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದರೆ ಮಾತ್ರ ಸಾಧ್ಯ ಅನ್ನುವಂಥದ್ದು ಇದರಲ್ಲಿ ನಮಗೆ ಬಹಳ ಬಹಳ ತಿಳ್ಕೊಳ್ಬೇಕಾದಂಥ ವಿಚಾರ. ಇನ್ನು ಅಣ್ಣಾಮಲೈಯವರ ಸೋತಿರುವಂಥ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಸಣ್ಣ ಸಮೀಕ್ಷೆಯನ್ನು ಮಾಡಿಕೊಂಡಾಗ ಅವರ ವಿರುದ್ಧ ಗಣಪತಿ ರಾಜ್ಕುಮಾರ್ ಅನ್ನುವಂಥ ವ್ಯಕ್ತಿ ಗೆದ್ದಿರ್ತಾರೆ. ಅವರು ಸುಮಾರು ಐದು ಲಕ್ಷದ ಅರವತ್ತೆಂಟು ಸಾವಿರ ಮತವನ್ನು ಪಡೆದಿರ್ತಾರೆ. ಇನ್ನು ಅಣ್ಣಾಮಲೈ ಸುಮಾರು ನಾಲ್ಕು ಲಕ್ಷದ ಐವತ್ತು ಸಾವಿರ ಮತವನ್ನು ಪಡ್ಕೊಂಡ್ರೆ A I D M K ಪಕ್ಷ ಸುಮಾರು ಎರಡು ಲಕ್ಷದ ಮೂವತ್ತಾರು ಸಾವಿರ ಮತವನ್ನು ಪಡ್ಕೊಂಡ ಪಡ್ಕೊಳ್ತಾರೆ. ಒಂದು ಪಕ್ಷದಲ್ಲಿ ಇವರ ಇವರಿಬ್ಬರು ಸಹ ಕೊಯಿಲೇಷನ್ ಮಾಡಿಕೊಂಡಿದ್ದರೆ ಇವರು ಸುಮಾರು ಆರು ಆರು ಲಕ್ಷದ ಎಂಬತ್ತು ಸಾವಿರ, ಅಂದರೆ ಏನು ಎ ಡಿ ಎಂ ಕೆ ಪಕ್ಷದ ಗಣಪತಿ ರಾಜ್ಕುಮಾರ್ ಅವರಿಗಿಂತ ಸುಮಾರು ಒಂದೂವರೆ ಲಕ್ಷ ಮತದಿಂದ ಅಣ್ಣಾಮಲೈ ಗೆಲ್ಬೋದಾಗಿತ್ತು. ಇಲ್ಲಿ ಕೊಯಿಲೇಷನ್ ಮಾಡಿಕೊಳ್ಳದೆ ಇವರು ಸೋತಿದ್ದಾರೆ. ಇಲ್ಲಿ ಕೆಲವಷ್ಟು ವ್ಯತ್ಯಾಸಗಳು ಈ ರೀತಿ ಆಗ್ತದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಜ್ಯದ ವಿಚಾರಗಳನ್ನು ಇಟ್ಟುಕೊಂಡು ನಾನು ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.